90% we will buy this. Let's go. Hello everyone, ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇವತ್ತು ಬಹಳ ವಿಶೇಷವಾದ ದಿನ. Why Charisma will tell. Because we are going to get something special. ಎಷ್ಟೋ ವರ್ಷದಿಂದ ಇದಕ್ಕೆ ವೇಟ್ ಮಾಡ್ತಾ ಇದ್ವಿ ತಗೊಳ್ಬೇಕು ಅಂತ. ಆ್ಯಂಡ್ ಆಗ್ತಾ ಇಲ್ಲ, ಒಂದು ಇಂಟ್ರೆಸ್ಟ್ ಇರಲಿಲ್ಲ. ಇವಾಗ ನನಗೆ ಬೇಕೇ ಬೇಕು ಅಂತ ಕುತ್ಕೊಂಡು ಹೋಗಿ ಬುಕ್ ಮಾಡಿ ಎಲ್ಲ ತೊಗೊಂಡು ಬಂದಿದ್ವಿ. So let's go. ಇದಕ್ಕಿಂತ ಮುಂಚೆ ಏನೆಲ್ಲ ಆಯಿತು ಅಂತ ಆ ಗ್ಯಾಪಲ್ಲಿ ನೀವು ನೋಡ್ಕೊಂಡು ಬನ್ನಿ. ಎಷ್ಟೆಲ್ಲ R&D ಮಾಡಿ ಎಲ್ಲ ಕಡೆ ನೋಡಿ we decided upon this. Finally Jawa. ಇದೆಲ್ಲ ನಮಗೆ ಸೆಟ್ ಆಗಲ್ಲ, ಇದು ಓಕೆ ಅನಿಸುತ್ತೆ. This is what I want to buy. ಹಾಂ, ಹೊಸ 42 ನೋಡು.
Much, much, much later.
Today's visit is to Royalenfield showroom. We have 2-3 options. ನೋಡೋಣ, ಇವತ್ತು ಟೆಸ್ಟ್ ರೈಡ್ಗೆ ಹೋಗ್ತಾ ಇದ್ವಿ. ಯಾವ ಗಾಡಿ ಚೆನ್ನಾಗಂತ ಅನ್ಸುತ್ತೆ ಅಂತ ಹೇಳ್ತೀನಿ ನಿಮಗೆ.
ತೆಗಿ
Royalenfield. ನಂಗೆ ಇದನ್ನು ತೊಗೋಬೇಕಂತ ಇಷ್ಟ, ಸೂಪರ್ ಮಿಟಿಯೋರ್ 650. ಇದು 4 ಲಕ್ಷ. ಇದು 650 cc. ನಂಗೆ ಕಾಲೆಟಕ್ಸಲ್ಲ, ನೋಡಿದ್ರೆ ಗೊತ್ತಾಗ್ತಾಯಿದೆ. ನಂದು ಗಾಡಿ ಓಡಿಸೋ ಹುಚ್ಚು 2025 ನಿಜ ಆಗ್ತಾ ಇದೆ. ಸುಮಾರು ಸತಿ ಎಷ್ಟು ಸತಿ ತೊಗೊಳ್ಬೇಕು ತೊಗೊಳ್ಬೇಕು ಟ್ರೈ ಮಾಡಿದಾಗ ಒಂದು ಸತಿನೂ ಆಗ್ತಿಲ್ಲ. But this time I think at least ಒಂದು 90% we will buy this. ಬರ್ಬೇಕನ್ಸುತ್ತೆ. It's ಆದರೆ ನಮ್ಮ ಬೈಕಲ್ಲ, ಟೆಸ್ಟ್ ಡ್ರೈವ್ ಮಾಡ್ತಾ ಇದ್ದೀವಿ. O1 Classic.
I told you.
ಅಯ್ಯೋ, ರೈಡ್ ಅಂತೂ ಸಖತ್ತಾಗಿದೆ, ಭಾಳ ಇಷ್ಟ ಆಗ್ತಾ ಇದೆ. ನೋಡಬೇಕು, ಈ ಹ್ಯಾಂಡಲ್ ಒಂದು ವಿಶೇಷ ಆ್ಯಕ್ಚುಲಿ ಗೋವನ್ ಕ್ಲಾಸಿಕಲ್ಲಿ. ಯೂಶುವಲ್ ಹ್ಯಾಂಡಲ್ ಬಾರ್ಸ್ ಥರ ಅಲ್ಲ, ಅದು ಒಂದು ಕನ್ಸರ್ನ್ ಇದೆ. Let's see, 1 2 3 rounds ಓಡಿಸಿ ನೋಡ್ತಾ ಇದ್ದೀವಿ. ಬಟ್ ಓವರ್ ಆಲ್ ತುಂಬ ಇಷ್ಟ ಆಯಿತು ಫಸ್ಟ್ ಅಟೆಂಪ್ಟಲ್ಲೇ. ಈ ಗಾಡಿ ಡ್ರೈವ್ ಸೂಪರ್. ಆ್ಯಂಡ್ ಇದು ಬಾಬರ್ ಸ್ಟೈಲೇ, ಬಟ್ ಬೈ ಡಿಫಾಲ್ಟ್ ಇವರು ಸೆಕೆಂಡ್ ಸೀಟರ್ ಕೊಟ್ಟಿದ್ದಾರೆ. ಲೆಟ್ಸ್ ಇಲ್ಲ, ಇದು ಆ್ಯಕ್ಚುಲಿ ಬಾಬರೇ.
ಬಾಬರ್ ಸೀಟ್ ಇನ್ನ ಇಲ್ಲಿಗೆ ಬರುತ್ತೆ ಇದೆಲ್ಲ.
ಅದನ್ನು ತೆಗೆದ್ರೆ ಅದು ಎಕ್ಸಾಕ್ಟ್ ಬಾಬರ್ ಥರನೇ ಇರುತ್ತೆ. ಇದು ಆ್ಯಕ್ಚುಲಿ ಬಾಬರೇ, ಬಟ್ ಇವ್ರು ಸುಮ್ಮನೆ ಸೆಕೆಂಡ್ ಸೀಟ್ ಕೊಟ್ಟಿದ್ದಾರೆ ಅಷ್ಟೇ. Next ride is with this one, Meteor 350. But already mostly ಯಾರೋ ಸರ್ವಿಸಿಗೆ ಬಿಟ್ಟಿದ್ದಾರೆ ಕಾಣುತ್ತೆ. ಸೊ ಹಾಂ, ಸೇಲ್ಗಾ?
ಸರ್ವಿಸ್ ಅಲ್ಲ, ಸೇಲ್ ಗಾಡಿ.
ಹೊಸ ಗಾಡಿನಾ?
ಹೊಸವು ಅವೆಲ್ಲ ತಗೊಂಡಿರೋ.
ಯಾ, ಸೇಲ್ ಆಗಿರೋದು, ಅದಕ್ಕೆ ಕಾಯ್ತಾ ಇದ್ದೀವಿ. But other than that there are so many RE vehicles, but ಯಾವುದ್ರಲ್ಲೂ ನಂಗೆ ಕಾಲಿಟ್ಕಲ್ಲ, so not allowed to buy. Meteor 350 ಗೋವನ್ಗಿನ್ನ ಸ್ವಲ್ಪ ಲೈಟ್ ವೇಟ್ ಅಂತ ಅನ್ಸುತ್ತೆ because of the handle. ಅದಕ್ಕೆ ಸೂರಿ ಫುಲ್ ಝೂಮಲ್ಲಿ ಓಡಿಸ್ತಾ ಇದ್ದಾನೆ. ಇಬ್ಬರು ವೆಹಿಕಲ್ನ ಯೂಸ್ ಮಾಡೋದ್ರಿಂದ both of us are taking the test drive. ತುಂಬ ಚೆನ್ನಾಗಿ ಅನಿಸ್ತಿದೆ ಇದು ಕೂಡ. Feels little light weight when compare to Goan Classic, ಆಗಲೇ ಹೇಳ್ದಂಗೆ. ಬಟ್ ಸೂರಿಗೆ ನನಗೆ ಕಂಪೇರ್ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಓಕೆ ಓಕೆ ಥರ ಇದೆ, because he's not fond of it. But ನನಗೆ ಮುಂಚೆಯಿಂದನೂ ತುಂಬ ಇಷ್ಟ ಗೇರ್ ಗಾಡಿ ಓಡ್ಸೋಕ್ಕೆ. ಸೊ ನನಗೆ ಗಾಡಿ ಲೈಸೆನ್ಸ್ ತೊಗೊಂಡಿದ್ದು ಕೂಡ ಗೇರ್ ಗಾಡಿಗೆ. ಪಪ್ಪನ ಸ್ಪ್ಲೆಂಡರ್ ಪ್ಲಸ್ ಓಡಿಸ್ತಾ ಇದ್ದೆ. ಆಮೇಲಿಂದ ಓಡ್ಸೋಕ್ಕಾಗ್ತಾ ಇರಲಿಲ್ಲ. ಸೂರ್ಯ ಹತ್ರ FZ ಇತ್ತು, ಅದು ಓಡಿಸ್ತಿದ್ದೆ. ಅಣ್ಣನ ಹತ್ರ FZ ಇತ್ತು. ಆ್ಯಂಡ್ ಯಾರಾದರೂ ಹುಡುಗರು ಮನೆಗೆ ಬಂದರೆ ನಾನೊಂದು ಡ್ರೈವ್ ಹೋಗ್ತೀನಿ, ರೈಡ್ ಹೋಗ್ತೀನಿ ಅಂತೇಳಿ ಅವ್ರ ಗಾಡಿ ಯೂಸ್ ಮಾಡ್ತಿದ್ದೆ. That's why I just felt like okay, ನಮಗೊಂದು ಬೇಕೇ ಬೇಕು. And I love to go to long drives on two wheeler. ನನಗೆ ಗೋವನ್ ಕ್ಲಾಸಿಕ್ ಇಷ್ಟ ಆಯಿತು, ಸೂರಿಗೆ ಮಿಟಿಯೋರ್ ಇಷ್ಟ ಆಯಿತು. So it's deciding time. ನೋಡೋಣ, ಮನೇಲಿ ಕುತ್ಕೊಂಡು ಸ್ವಲ್ಪ ಡಿಸೈಡ್ ಮಾಡಿ then we will finalise. ಸರಿ, where we going? ಹಾಂ,
You get bike.
And it's decided, delivery ತಗೊಳ್ಳಿಕ್ಕೆ ಬಂದಿದ್ದೀವಿ Royalenfield ಶೋರೂಮ್ ಹತ್ರ. ಏ Jittu, hello from her Barbie also. Hello, all set. ಎಷ್ಟೋ ವರ್ಷದ ಕನಸು ಇವತ್ತು ನನ್ಸಾಗುತ್ತೆ. ಹೋಗೋಣ ತಡಿ.
And that's my Shadow. We opted for Shack Black in Goan Classic. Classic ಆಗಿದೆ ಗಾಡಿ.
See, she also has a bike card. A bike card. Bike card. We bought a bike card. Bike card. I'm getting a new bike. Yay! I can show it to my sisters. Yay! Bike card, bike card. Yay, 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 yay.
ಅವರು ರೇಟ್ ಒಂಥರ ಫಿಕ್ಸ್ ಮಾಡ್ಕೊಬಿಟ್ಟವ್ರೆ. ಆದ್ರೆ ಕೆಲಸ ಕರೆಕ್ಟ್ ಆಗೈತೆ ಅವ್ರದ್ದು.
Ready? Yeah.
ನೀನು ಅವತ್ತು ಡಾಕ್ಯುಮೆಂಟ್ಸ್ ತೆಗೆದಾಗ ಬೇರೆ ಇನ್ವಾಯ್ಸ್ ಇನ್ಶೂರೆನ್ಸ್ ಮಾತ್ರ ಇತ್ತು.
One great achievement of 2025, happiness to the core.
Charishma. Off ಮಾಡು.
ಪಪ್ಪ ಅಮ್ಮಂಗೆ ಗಾಡಿ ಫಸ್ಟ್ ತೋರ್ಸೋಣ ಅಂತ ಹೇಳಿ ಮನೆ ತೊಗೊಂಡು ಬಂದಿದ್ವಿ. ನಮ್ಮ ಪಪ್ಪ ಎಷ್ಟು ಹೆವಿ ಇದೆ ವೇಟ್, ಹೆಂಗೆ ಓಡಿಸ್ತೀಯ ನೀನು, ಕಷ್ಟ ಆಗುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಯಾ, ಡೆಫಿನೆಟ್ಲಿ ಕಷ್ಟ ಆಗುತ್ತೆ, but practice makes it perfect. ನಾನು ಡ್ರೈವಿಂಗ್ ಕ್ಲಾಸಸ್ಗೆ ಹೋಗಿದ್ದೀನಿ, ಎಸ್ಪೆಷಲಿ Royalenfields ಹಾಗೂ ಹೆವಿ ವೆಹಿಕಲ್ಸ್ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ. So I'll be able to do it, I feel. And here is it, the celebrations time. ಅದಕ್ಕೆ I back ಹೋಗಿ ಬಂದಿದ್ದೀವಿ, ಹಾಗೆ ಒಂದು ಪುಟ್ಟ celebration and we'll end the vlog.
ಸ್ವಲ್ಪ ಪ್ಯಾಂಟ್ ಮೇಲೆ. ಸರಿ ನೋಡಿದ್ರೆ ಇಸ್ಕೊಂಡ್ಬಿಡ್ತಾ ಇದ್ದೆ. ಬಂದ ಚೆರಿ. ಹಾ, ಕೈ ತೆಗಿ ಶ್ಯಾಮು, ಕೈ ತೆಗಿ.
ಅಮ್ಮ ಬೀಯಿಂಗ್ ಅಮ್ಮ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಹೆಸರುಂಡೆ ಮಾಡಿಕೊಡು ಆಫೀಸಲ್ಲಿ ಎಲ್ಲರಿಗೂ ಕೊಡಲಿಕ್ಕೆ ಅಂತ. ಹೊರಗಡೆ ಸ್ವೀಟ್ ಕೊಡೋದು ಇದ್ದಿದ್ದೆ ಅಲ್ವಾ, ಸೊ ಮನೆ ಸ್ವೀಟ್ ಕೊಡೋಣ ಅಂತ ಹೇಳಿ ಮನೆಯಿಂದ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಿದ್ದೀನಿ. And my new journey starts here. ಈ ಜರ್ನಿಲಿ ನನ್ನ ಜೊತೆಗೆ ನೀವು ಇರಿ ಅಂತ ಹೇಳ್ತಾ, ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Until next video, bye bye, take care.